ಸಾಕು ಪ್ರಾಣಿಗಳ ಒಡನಾಟ ತರುವುದು ಮನಸ್ಸಿಗೆ ಉಲ್ಲಾಸ. ಹಾಯ್, ಹಲೋ, ನಮಸ್ಕಾರ. ನಾನು SHREYA ಬಂಗೇರ. ಸಾಕು ಪ್ರಾಣಿಗಳ ಒಡನಾಟ ಮನಸ್ಸಿಗೆ ಒಂದು ರೀತಿಯಲ್ಲಿ ಉಲ್ಲಾಸ ತರುವಂತಹದ್ದು. ಇನ್ನು ಸದಾ ಒಂದಲ್ಲ ಒಂದು ಸಾಕು ಪ್ರಾಣಿಯೊಂದಿಗೆ ಬ್ಯುಸಿಯಾಗಿರೋದ್ರಿಂದ ತುಂಬಾನೇ ಆಕ್ಟಿವ್ ಆಗಿರೋದು ನಾವಂತೂ. ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ರೆ ಅದರಿಂದ ಬಹಳ ಉಪಯೋಗಗಳಿವೆ ಅನ್ನುತ್ತೆ ಸಂಶೋಧನೆಗಳು. ಆರೋಗ್ಯ, ಮಾನಸಿಕ ನೆಮ್ಮದಿ ಎಲ್ಲವನ್ನೂ ಮನೆಯಲ್ಲಿನ ಸಾಕು ಪ್ರಾಣಿಗಳು ಸುಧಾರಿಸುತ್ತವಂತೆ. ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಸಾಕು ಪ್ರಾಣಿಗಳನ್ನು ಸಾಕುವುದು ಒಂದು ಜವಾಬ್ದಾರಿಯುತವಾದಂತಹ ಕೆಲಸವಾಗಿದೆ. ಅದರಲ್ಲೂ ನಮಗೆ ಬೆಳಗಿನ ಹೊತ್ತು ಬೆಳಗಾಗುವುದು ಈ ಸಾಕು ಪ್ರಾಣಿಗಳ ಮುಖವನ್ನು ನೋಡಿಯೇ. ನನ್ನ ಒಂದು ಡೈಲಿ ರೊಟೀನ್ಸ್ ಪ್ರಾರಂಭ ಆಗುವುದಂತೂ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರುವಂತಹ ಕಿಟನ್ಸ್ಗಳ ಒಂದು ಜೊತೆಯಲ್ಲಿಯೇ. ಅದರಲ್ಲೂ ಸಿಟಿ ಲೈಫ್ನಲ್ಲಿ ಸಾಕು ಪ್ರಾಣಿಗಳ ಬಗ್ಗೆ ಅತಿಯಾದ ಕೇರ್ ತೆಗೆಳು ತಗೊಳ್ಳುವಂತಹದ್ದು ಅನಿವಾರ್ಯ. ವೆಕೇಶನ್ಗಳಲ್ಲಿ, ವೀಕೆಂಡ್ಗಳಲ್ಲಿ ಹೊರಗಡೆ ಹೋಗುವಾಗ ಸಾಕು ಪ್ರಾಣಿಗಳ ಆರೈಕೆ ಒಂದು ದೊಡ್ಡ ಒಂದು ತಲೆನೋವೇ ಸರಿ. ಈ ಎಲ್ಲ ಕಾರಣಗಳ ಹೊರತಾಗಿಯೂ ಸಾಕು ಪ್ರಾಣಿಗಳನ್ನು ಸಾಕುವುದರಿಂದ ಸಾಕಷ್ಟು ಉಪಯೋಗ ಇದೆ ಅಂತಲೇ ಹೇಳ್ಬೋದು. ದೇಹಕ್ಕೆ ವ್ಯಾಯಾಮ ಆಗುತ್ತೆ ಕಿಟನ್ಸ್ಗಳಿಂದ, ಖಂಡಿತ ಅಲ್ಲ, ಹೌದು, ಆದ್ರೂ ಹೌದು. ನಾವು ಸಾಕು ಪ್ರಾಣಿಗಳು ಮನೆಯಲ್ಲಿದ್ದರೆ ಅವುಗಳ ಜೊತೆ ಮಾತನಾಡುತ್ತಾ, ಹಾಗೇನೆ ಅವುಗಳ ಹಿಂದೆ ಮುಂದೆ ತಿರುಗಾಡುತ್ತಾ, ಅವುಗಳ ಆಟ ಆಟಗಳನ್ನು ನೋಡುತ್ತಾ, ಮನೆಯ ಮಕ್ಕಳಂತೆ ಅದರ ಒಂದು ದಿನನಿತ್ಯದ ಒಂದು ಆಟಗಳನ್ನು ನೋಡುವಾಗ ನಮಗೆ ಮನಸ್ಸಿಗೆ ಒಂದು ರೀತಿಯಲ್ಲಿ ಸಂತೋಷ ಉಂಟಾಗುತ್ತೆ. ಅದೇ ರೀತಿಯಾಗಿ ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಸಾಕು ಪ್ರಾಣಿ ಅಂತ ಹೇಳುವಾಗ ಕೇವಲ ಬೆಕ್ಕು ಮಾತ್ರ ಬರಲ್ಲ, ಜೊತೆಗೆ ನಾಯಿಗಳು ಇದ್ದರೆ ಮನೆಯಲ್ಲಿ ದಿನಾಲು ಬೆಳಗ್ಗೆ ಸಂಜೆ ವಾಕ್ ಅಂತ ಅದನ್ನು ಕರ್ಕೊಂಡು ಹೋಗುವಾಗ ನಮಗೂ ಒಂದು ರೀತಿಯಲ್ಲಿ ದೇಹಕ್ಕೆ ಉತ್ತಮವಾದಂತಹ ವ್ಯಾಯಾಮ ನೀಡುತ್ತೆ, ಸಿಗುತ್ತೆ. ವ್ಯಾಯಾಮ ಸಿಗುವಾಗ ವಾಕ್ ಹೋಗೋದರಿಂದ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಏನಿದೆ ಹತೋಟಿಯಲ್ಲಿರೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಮನಸ್ಸನ್ನ ಒಂದು ರೀತಿಯಲ್ಲಿ ಸ್ಟೇಬಲ್ ಆಗಿ ಇಟ್ಕೊಳ್ಳೋದಿಕ್ಕೆ ತುಂಬಾನೇ ಸಹಕಾರಿ ಅಂತಲೇ ಹೇಳ್ಬಹುದು. ಅವುಗಳ ಓಡಾಟ, ವರ್ತನೆ ನಮ್ಮಲ್ಲಿ ಒಂದು ರೀತಿಯಲ್ಲಿ ಒಂದು ಹೊಸ ಹುರುಪನ್ನು ತುಂಬುವ ಹಾಗೆ ಇರುತ್ತೆ. ಅಲ್ಲದೆ ಕೆಲವೊಂದು ಪ್ರಾಣಿಗಳಿರುತ್ತಲ್ಲ, ಎಷ್ಟು ಚುರುಕಾಗಿರುತ್ತವೆ ಅಂದರೆ ತಮ್ಮ ಯಜಮಾನನ ಮನಸ್ಸನ್ನು ಸರಿ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಚುರುಕಾಗಿರುತ್ತೆ. ಯಾಕೆಂತ ಹೇಳಿದ್ರೆ ನಮ್ಮ ಮನೆಯಲ್ಲಿರುವಂತಹ ಕಿಟನ್ಸ್ಗಳು ಹಾಗೇನೆ ನನಗೇನಾದರೂ ಒಂದು ಸ್ವಲ್ಪ ಕೋಪ ಬಂದಿದೆ ಅಂತ ಅನ್ಸಿದಾಗ ಅದಕ್ಕೆ ಜೋರಾಗಿ ಮಾತನಾಡ್ತಾ ಇದ್ರೆ ಅಥವಾ ನಾನು ಬೈತಾ ಇದ್ರೆ ಅದಕ್ಕಂತೂ ಖಂಡಿತ ಗೊತ್ತಾಗತ್ತೆ. ಒಂದು ಅರ್ಧ ಗಂಟೆ ಅದು ನನ್ನ ಹತ್ರನೇ ಸುಳಿಯೋದಿಲ್ಲ.
ಅತಿಯಾಗಿ ಚಿಂತೆ ಮಾಡುವಂತಹ ವ್ಯಕ್ತಿಗಳು ಮನೆಯಲ್ಲಿ ಸಾಕು ಪ್ರಾಣಿಗಳನ್ನು ಸಾಕಿದ್ರೆ ಅರ್ಧಕ್ಕರ್ಧ ಸಮಸ್ಯೆ ಏನಾಗುತ್ತೆ, ದೂರವಾಗುತ್ತೆ. ಅದೇ ರೀತಿಯಾಗಿ ಸಾಕು ಪ್ರಾಣಿಗಳನ್ನು ಸಾಕೋದು ದೊಡ್ಡದಲ್ಲ, ಆದರೆ ಮಕ್ಕಳಿರುವಂತಹ ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಕೆಲವೊಂದು ಮಕ್ಕಳಿಗೆ ಅಲರ್ಜಿ ಆಗುತ್ತೆ ಅಥವಾ ಕೆಲವೊಂದು ಸೋಂಕುಗಳು ತ ತಗುಲುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಆದರೆ ಸಣ್ಣ ಮಕ್ಕಳು ಏನಾದರೂ ಇದ್ರೆ, ಪ್ರಾಣಿಗಳು ಓಡಾಡ್ತಾ ಇದ್ರೆ ಅವುಗಳ ಇಮ್ಯುನಿಟಿ ಪವರ್ ಕೂಡ ಹೆಚ್ಚುತ್ತೆ. ಇದನ್ನು ಸಾಕಷ್ಟು ಅಧ್ಯಯನಗಳು ಸಾಬೀತು ಮಾಡ್ತಾ ಇರ್ ಮಾಡಿರುವಂತಹದ್ದೇ. ಇಲ್ಲಿ ಸದಾ ಪ್ರೀತಿ ತೋರಿಸುತ್ತಿರುವಂತಹ ಯಜಮಾನನ ಮೇಲೆ ಖಂಡಿತವಾಗ್ಲೂ ಅವ್ರು ರಿಟರ್ನ್ ಪ್ರೀತಿಯನ್ನಂತೂ ಖಂಡಿತ ಕೊಡುತ್ತೆ. ಮಾತು ಬರೋ ಮನುಷ್ಯರಿಗಿಂತ ಮೂಕ ಪ್ರಾಣಿಗಳ ಸಂಘವೇ ಲೇಸು ಅನ್ನುವಂತಹ ಮಾತೇ ಇದೆ ಅಲ್ವಾ? ಅದು ನಿಜ ಕೂಡ. ನಾಯಿ, ಬೆಕ್ಕು, ಮೀನುಗಳು ಅಥವಾ ಈ ಥರ ಯಾವುದೇ ಪ್ರಾಣಿ ಪ್ರಾಣಿಗಳನ್ನು ಸಾಕಿದ್ರೂ ಅವು ಮನುಷ್ಯನ ಅತ್ಯುತ್ತಮ ಸ್ನೇಹಿತನಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ. ನಾವು ಅವುಗಳಿಗೆ ಅನ್ನ ಆಹಾರ ಕೊಟ್ಟರಂತೂ ಅವು ನೀಡುವುದು ಬರೀ ಪ್ರೀತಿಯನ್ನಷ್ಟೇ. ಈ ಪ್ರೀತಿ ನಮ್ಮಲ್ಲಿ ಅನೇಕ ಬದಲಾ ಬದಲಾವಣೆಗಳನ್ನು ಮಾಡಬಹುದಂತೆ. ಹಾಗಿರ್ಬೋದು, ಹೌದು, ಖಂಡಿತವಾಗ್ಲೂ ಹೌದು. ಸಾಕು ಪ್ರಾಣಿಗಳು ನಮ್ಮ ಮಾನಸಿಕ ಹಾಗೂ ದೈಹಿಕವಾದಂತಹ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರುವಂತಹದ್ದೇ. ಸಾಕಷ್ಟು ವೈಜ್ಞಾನಿಕವಾದಂತಹ ಒಂದು ಅಧ್ಯಯನವೇ ಹೇಳ್ತಾ ಇರುವಂತಹದ್ದು. ಇಲ್ಲಿ ಮಾನಸಿಕ ಆರೋಗ್ಯ ವೃದ್ಧಿಸುವಲ್ಲಿ ನಮ್ಮ ಒಂದು ಸಾಕು ಪ್ರಾಣಿಗಳು ಯಾವ ರೀತಿಯಾಗಿ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳುವಾಗ, ಆತಂಕ ಅಥವಾ ಖಿನ್ನತೆ ಅನ್ನುವಂತಹ ಮಾನಸಿಕ ಮನಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಏನಾದರೂ ಇದ್ದರೆ ಆ ಮಾನಸಿಕ ಆರೋಗ್ಯವನ್ನು ವೃದ್ಧಿಸುವಲ್ಲಿ ಅಥವಾ ಆ ಸಮಸ್ಯೆಯನ್ನು ನಿವಾರಿಸುವಲ್ಲಿ ಸಹಾಯವನ್ನಂತೂ ಖಂಡಿತವಾಗ್ಲೂ ಮಾಡುತ್ತೆ. ಒತ್ತಡ, ನಮ್ಮ ಲೈಫೇ ಒಂಥರ ಸ್ಟ್ರೆಸ್ಡ್ ಜೀವನ ಲೈಫ್ ಅದು. ಆ ಒತ್ತಡದ ಜೀವನದಲ್ಲಿ ಆದಷ್ಟು ಆತಂಕ ಹೆಚ್ಚೇ ಇರುತ್ತೆ, ಕಡಿಮೆ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಆ ಸಾಕು ಪ್ರಾಣಿಗಳು ಒತ್ತಡ ಮತ್ತು ಆತಂಕದ ಮಟ್ಟವನ್ನು ಕಡಿಮೆ ಮಾಡಿದ್ವೆ. ಜೊತೆಗೆ ಒತ್ತಡ ಕಡಿಮೆ ಆದರೆ ನಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ವಿಶ್ರಾಂತಿ ನೀಡಿದಂತಹ ಒಂದು ಅನುಭವ ಆಗುತ್ತೆ. ಹಾಗೇನೆ ಹೆಚ್ಚು ಸಕಾರಾತ್ಮಕ ಭಾವನೆಯನ್ನು ಅನುಭವಿಸೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಆ ಪಾಸಿಟಿವ್ ವೈಬ್ಸ್ ಏನಿದೆ ಅದು ನಮ್ಮ ಮನೆಯಲ್ಲಿ ಹಾಗೇನೆ ನಮ್ಮ ಮನಸ್ಸಿನಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮನಸ್ಥಿತಿಯನ್ನು ಆದಷ್ಟು ಸುಧಾರಿಸೋದಕ್ಕೂ ಕೂಡ ಸಾಧ್ಯ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂವಹನ ನಡೆಸುವುದಕ್ಕಿಂತ ನಾಯಿ ಬೆಕ್ಕುಗಳ ಜೊತೆಗೆ ಕಾಲ ಕಳೆಯುತ್ತಾ ಅದರೊಂದಿಗೆ ಮಾತನಾಡುತ್ತಾ ಅದು ನಮಗೆ ಕೊಡುವಂತಹ ಒಂದು ರಿಯಾಕ್ಷನ್ ಏನಿದೆ ಅಥವಾ ರಿಯಾಕ್ಟ್ ಏನು ಯಾವ ರೀತಿ ಹೇಗೆ ಮಾಡುತ್ತವಲ್ಲ, ಆ ರಿಯಾಕ್ಟ್ನ ನಾವು ಆ ಒಂದು ಸಂತೋಷವನ್ನು ಅನುಭವಿಸ್ತಾ ಇರ್ತೀವಲ್ಲ, ಆವಾಗ ನಮ್ಮ ಒಂದು ಕ್ರಮೇಣ ರಕ್ತದೊತ್ತಡ ನಿಯಂತ್ರಣದಲ್ಲಿ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂತ ಹೇಳಿದರೆ ಆ ಒಂದು ಸ್ಟ್ರೆಸ್ ಒತ್ತಡ ಏನಿರುತ್ತೆ ಆ ಒತ್ತಡಗಳು ಆದಷ್ಟು ಕಡಿಮೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಪ್ರಾಣಿಗಳನ್ನು ಸಾಕೋದ್ರಿಂದ. ಇನ್ನು ಒಂಟಿಯಾಗಿರುವಂತಹವರಂತೂ ಖಂಡಿತವಾಗ್ಲೂ ನೀವು ನೋಡೇ ಇರ್ತೀರಾ, ಖಿನ್ನತೆ ಅಂತೂ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ನಾನು ಒಂಟಿ ಅನ್ನುವಂತಹ ಒಂದು ಫೀಲಿಂಗ್ಸ್ ಏನಿದೆ, ಭಾವನೆಗಳು ಏನಿದೆ ಅದು ಬಂದ್ಬಿಟ್ಟಿರುತ್ತೆ, ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಅದರ ಬದಲು ಒಂದು ಪ್ರಾಣಿಯನ್ನ ಸಾಕಿಕೊಂಡ್ರೆ ಮನೆಯಲ್ಲಿ ಏಕಾಂಗಿಯಾಗಿರುವ ಬದಲಿಗೆ ಆ ಪ್ರಾಣಿಯ ಪ್ರೀತಿ ಬಾಂಧವ್ಯನಿಂದ ನಮ್ಮ ಒಂದು ಮಾನಸಿಕವಾದಂತಹ ಖಿನ್ನತೆ ಏನಾಗುತ್ತೆ ದೂರ ಆಗ್ತಾ ಹೋಗುವಂತಹದ್ದು. ಅದೇ ರೀತಿಯಾಗಿ ದೈಹಿಕ ಆರೋಗ್ಯ ವೃದ್ಧಿ ಆಗುತ್ತೆ. ನಾನು ಮೊದಲೇ ಹೇಳಿದ್ದೆ, ಒಂದು ನಾಯಿಯನ್ನ ಮನೆಯಲ್ಲಿ ಸಾಕಿಕೊಂಡ್ರೆ ತಾಜಾ ಗಾಳಿಯನ್ನ ಸೇವಿಸೋದಿಕ್ಕೆ ಅಂತ ಹೇಳಿ ಅಥವಾ ಹಸಿರು ಸ್ಥಳಗಳು ಎಲ್ಲಿದೆ ಅಲ್ಲಿ ನಾವು ಹುಡುಕ್ತಾ ಹೋದಾಗ ನಮ್ಮ ಸಂಘ ಒಂದು ಸಂಘ ಸಾಂಗತ್ಯವನ್ನ ಸಾಂಗತ್ಯದಲ್ಲಿ ನಾಯಿಗಳು ಕೂಡ ಇರೋದ್ರಿಂದ ಅವುಗಳನ್ನು ಕೂಡ ನಾವು ವಾಕಿಂಗ್ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋದರೆ ಅದರ ಒಂದು ಅದರ ಒಂದು ವಾಕಿಂಗ್ ಜೊತೆಗೆ ನಮಗೂ ಒಂದು ರೀತಿಯಲ್ಲಿ ವ್ಯಾಯಾಮವನ್ನು ವ್ಯಾಯಾಮ ನಮಗೆ ಸಿಗುತ್ತೆ. ಆ ಒಂದು ವ್ಯಾಯಾಮ ಸಿಗೋದ್ರಿಂದ ನಾವು ತುಂಬ ದೈಹಿಕವಾಗಿ ಗಟ್ಟಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದಾಗ ಜವಾಬ್ದಾರಿ ಏನಿರುತ್ತೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಹೌದು, ಪ್ರಾ ಪ್ರಾಣಿಗಳನ್ನು ಸಾಕುವುದು ದೊಡ್ಡದಲ್ಲ, ಆದರೆ ಆ ಪ್ರಾಣಿಗಳನ್ನು ಕಾಳಜಿಯಿಂದ ಜವಾಬ್ದಾರಿಯಿಂದ ಸಾಕೋದು ಖಂಡಿತವಾಗ್ಲೂ ದೊಡ್ಡದು ಅಂತ ಅನಿಸುತ್ತೆ. ಸಾಕಿ ಏನೋ ಒಂದು ಒಂದು ರೀತಿಯಲ್ಲಿ ಇಷ್ಟ ಬಂದ ಹಾಗೆ ಸಾಕುವ ಹಾಗಿಲ್ಲ. ಪ್ರಾಣಿಗಳು ಕೂಡ ಅಷ್ಟೇ, ನಾವು ಸಾಕೋದು ನಮ್ಮ ಮನಸ್ಸಿಗೂ ಖುಷಿ ಆಗಬೇಕು, ಅವುಗಳು ಕೂಡ ಸದೃಢ ಆಗ್ತಾ ಹೋಗ್ಬೇಕಾಗತ್ತೆ. ಅಂದಹಾಗೆ ಇಂದು ಬಹಳಷ್ಟು ಮನೆಗಳಲ್ಲಿ ತಮ್ಮಿಷ್ಟದ ಪ್ರಾಣಿಗಳನ್ನು ಸಾಕಲಾಗುತ್ತೆ. ಅದು ಒಂದು ರೀತಿಯಲ್ಲಿ ಟ್ರೆಂಡ್ ಆಗಿದೆ ಕೂಡ. ಅವುಗಳನ್ನು ಮನೆಯ ಮಕ್ಕಳಂತೆಯೇ ಅದಕ್ಕೆ ಆರೈಕೆ ಮಾಡಲಾಗುತ್ತೆ. ಅದಕ್ಕಾಗಿ ವಿಶೇಷ ಆಹಾರವನ್ನು ನೀಡಿ ಚೆನ್ನಾಗಿ ನೋಡಿಕೊಳ್ಳುವಂತಹದ್ದಿದೆ. ಸಾಧಾರಣವಾಗಿ ಎಲ್ಲರೂ ಕೂಡ ಆ ಒಂದು ಅದು ಮಾಡ್ತಾ ಇರ್ತಾರೆ. ಇನ್ನೂ ಒಂದು ಇದೆ, ಅಲ್ಲ ಬರ್ತ್ಡೇಗಳನ್ನು ಕೂಡ ಆಚರಿಸಿ ಅವುಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ.
ಅದನ್ನೆಲ್ಲ ನೋಡುವಾಗ ನಮಗೆ ಅನಿಸೋದು ಅಂತಿಮವಾಗಿ ಇಷ್ಟೇ, ಸಾಕು ಪ್ರಾಣಿ ಅನ್ನೋದು ಅವರ ಜೀವನದ ಭಾಗವಾಗಿರುತ್ತೆ. ನಾವು ಈ ಹೇಗೆ ಮಕ್ಕಳಿಗೆ ಪ್ರೀತಿಯನ್ನು ನೀಡುತ್ತೇವೆಯೋ ಅದೇ ರೀತಿಯಾಗಿ ಸಾಕು ಪ್ರಾಣಿಗಳಿಗೂ ಪ್ರೀತಿಯನ್ನು ನೀಡಿ ಅವುಗಳ ಒಂದು ದಿನಗಳನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಹೋಗ್ತೀವಿ. ಪ್ರತಿದಿನ ಪ್ರತಿ ಕ್ಷಣವನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಕಿತಾಪತಿಗಳೆಲ್ಲ ಮಾಡುವಂತಹದ್ದು ನಮ್ಮ ಮನೆಯ ಕಿಟನ್ಸ್. ಸೊ ಇಷ್ಟು ಒಂದು ಬೆಳಗ್ಗೆ ಎದ್ದಾಗ ಈ ರೀತಿಯಾದಂತಹ ಗಲಾಟೆಗಳನ್ನು ಮಾಡ್ತಾ ಇರುತ್ತೆ ಯಾವಾಗ್ಲೂ ಅಷ್ಟೇ. ಆ ಕಡೆ ಕೋಪ ಮಾಡಿಕೊಳ್ಳುವ ಹಾಗೂ ಇಲ್ಲ, ಬೈಯುವ ಹಾಗೂ ಇಲ್ಲ, ಹೊಡೆಯುವ ಹಾಗೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬ ಪ್ರೀತಿಯಿಂದ ನಾವು ಸಾಕಿ ಸಲಹಿರ್ತೀವಲ್ವ. ಸೊ ನಮ್ಮ ಮಕ್ಕಳೇನಾದರೂ ಗಲಾಟೆ ಮಾಡಿದರೆ ನಾಲ್ಕು ಬಾರಿಸ್ತೇವೆ. ಆದರೆ ಪಾಪ ಕಿಟನ್ಸ್ ಪ್ರಾಣಿಗಳು, ಮುಖ ಪ್ರಾಣಿಗಳು ಆಟ ಆಡುವಾಗ ಏನು ಮಾಡೋಕ್ಕಾಗಲ್ಲ. ಒಂದು ಪೆಟ್ಟು ಕೊಟ್ಟರೆ ಆಮೇಲೆ ನಮ್ಮ ಹತ್ರನೇ ಬರೋದಿಲ್ಲ. ಹಾಗಾಗಿ ನಾವು ಏನು ಮಾಡುವ ಹಾಗೆ ಇಲ್ಲ. ಅವು ಏನೆಲ್ಲ ಕಿಲಾ ಕೀಟಲೆಗಳನ್ನು ಮಾಡ್ತಾ ಇರ್ತವೋ, ಕಿಲಾಡಿತನವನ್ನು ತೋರಿಸ್ತಾವೋ ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತೀವಿ ಅಷ್ಟೇನೆ. ಮುದ್ದು ಮುದ್ದಾಗಿ ಬಾಲ ಅಲ್ಲಾಡಿಸುತ್ತಾ ನಮ್ಮ ಹಿಂದೆ ಮುಂದೆ ಸುಳಿಯುವ ಸಾಕು ಪ್ರಾಣಿಗಳಂದ್ರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಒಂದು ಲೈಕ್ ಕೊಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಾನು ಸಿಗ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು. ಜೈ ಶ್ರೀರಾಮ್.